Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಪುಸ್ತಕಗಳನ್ನು ಪರಿಚಯಿಸುವವರು ಶಾರದಾ ಬಣಗಾರ್. ಪರಿಚಯಿಸಲ್ಪಡುವ ಪುಸ್ತಕಗಳು ಕಸ್ತೂರಿ ಡಿ ಪತ್ತಾರ್ ಅವರ ನುಡಿ ಬೆಳಗು, ಗುಂಡೂರಾವ್ ಕಡಣಿ ಹಾಗೂ ಸಿದ್ದಣಗೌಡ ಮಾಲಿ ಪಾಟೀಲ್ ಅವರು ಸಂಪಾದಿಸಿರುವ ಶರಣ ಸಂಗಮೇಶ.
ನುಡಿಬೆಳಗು ನುಡಿ ಬೆಳಗು ಮನದ ಮಿಡಿತಗಳ ಕಿರು ಕವಿತೆಗಳ ಕೃತಿ. ಲೇಖಕಿ ಕಸ್ತೂರಿ ಡಿ ಪತ್ತಾರ್ ಈ ಕೃತಿಯ ಲೇಖಕರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಕೃತಿಯ ಮೊದಲ ಆವೃತ್ತಿ ಹೊರಬಂದಿದೆ. ಬೆಂಗಳೂರಿನ ಸ್ವರ ಸಾನ್ನಿಧ್ಯ ಇದರ ಪ್ರಕಾಶಕರು. ನೂರ ಎಂಟು ಪುಟಗಳಿದ್ದು ಇದರ ಬೆಲೆ ನೂರ ಇಪ್ಪತ್ತು ರೂಪಾಯಿಗಳಾಗಿವೆ. ಹಿರಿಯ ಸಾಹಿತಿಗಳು ಹಾಗೂ ಅನುಭಾವಿಗಳು ಹಾಗೂ ಚುಟುಕು ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಶಿವಶಂಕರ್ ಜರಗನಹಳ್ಳಿಯವರು ಮುನ್ನುಡಿ ಬರೆದಿದ್ದಾರೆ. ಡಾಕ್ಟರ್ ಬೈರಮಂಗಲ ರಾಮೇಗೌಡರು ಬೆನ್ನುಡಿ ಬರೆದಿದ್ದಾರೆ. ಮುದಗಲ್ ತಿಮ್ಮಾಪುರ ಕಲ್ಯಾಣ ಆಶ್ರಮದ ಪರಮಪೂಜ್ಯ ಶ್ರೀ ಮಹಾಂತ ಸ್ವಾಮೀಜಿ ಶುಭ ಹಾರೈಕೆ ಬರೆದರೆ, ಐದುನೂರು ನಾಟಕ ಕೃತಿಗಳನ್ನು ಬರೆದು ನಾಡಿನಲ್ಲಿ ಹೆಸರಾದ ಎಸ್ ವಿ ಪಾಟೀಲ್ ಗುಂಡೂರ್ ಕವಿಗಳು ಶುಭನುಡಿ ಬರೆದು ಹಾರೈಸಿದ್ದಾರೆ. ಇದಕ್ಕೆ ಅಂದವಾದ ಮುಖಪುಟವನ್ನು ಶ್ರೀಕಾಂತ್ ಹೆಗಡೆಯವರು ರಚಿಸಿದ್ದಾರೆ. ಬೆಂಗಳೂರಿನ ಮನು ಗ್ರಾಫಿಕ್ಸ್ನಲ್ಲಿ ಮುದ್ರಣಗೊಂಡಿದೆ. ಕೃತಿಯಲ್ಲಿ ಒಟ್ಟು ಲೇಖಕರ ಮನದ ಎರಡುನೂರ ಎರಡು ಮಿಡಿತಗಳ ಕವಿತೆಗಳನ್ನು ಓದಬಹುದು. ಸದ್ಗುಣ, ಅನುಷ್ಠಾನ, ಶುಚಿ, ಕೊಡುಗೆ, ದೇವರು, ಕೆಲಸ, ಪ್ರಾಮಾಣಿಕ ಹಸ್ತ, ತಾರತಮ್ಯ, ಆತ್ಮಸ್ಥೈರ್ಯ, ಮುಕ್ತ ಮನಸ್ಸು, ಸಂತಸ, ಗೆಲುವು, ಕಲರವ, ಸೂರ್ಯಕಾಂತಿ, ಹಗಲು ರಾತ್ರಿ, ವ್ಯಕ್ತಿತ್ವ, ಸಂಭ್ರಮ, ಸುಜ್ಞಾನ, ಸಂದೇಶ, ಋಣ, ತಂಗಾಳಿ, ನಿರ್ಲಿಪ್ತತೆ, ನಿಸರ್ಗ, ಸೇವೆ, ಆರತಿ, ನಿತ್ಯ ವಸಂತ, ಸೃಷ್ಟಿ, ಭೂಮಿತಾಯಿ, ಸ್ಫೂರ್ತಿಶಿಲೆ, ಕಾಡು ಮರಗಳು, ಕೊರಗು, ಅವಿಭಕ್ತ, ಜ್ಞಾನಾಂಬುಧಿ, ನಿರ್ಣಯ, ಸ್ವಾತಂತ್ರ್ಯ, ಉಸಿರು, ಪರಿಸರ, ಬವಣೆ, ಬದುಕಿನ ಗುಡಿ, ಕಲ್ಪನೆ, ಮುಳ್ಳು, ಅಂಧಕಾರ, ದೃಢತೆ, ಧಗೆ ಬೇಗೆ, ಸಂಸ್ಕೃತಿ, ಭರವಸೆ, ಮನಸ್ಸು, ಜಾಗ್ರತೆ, ಕಳಂಕ, ಸುಳ್ಳು, ದ್ವಂದ್ವ, ಅಹಂಭಾವ, ನಾಯಕ, ಆತ್ಮಬಲ, ಸಾಧನೆ, ಜನಸೇವೆ, ಸಹನೆ, ಒಗ್ಗಟ್ಟು, ಪರಿಶುದ್ಧ, ಜಾಣತನ, ಒಂದೇ ನೀತಿ ಪರಿ, ಭಾವನೆ, ರಕ್ತದಾನ, ಸಂತೃಪ್ತಿ, ಸ್ವಾಭಿಮಾನ, ಆತ್ಮಬಲ, ಸಂಕೋಲೆ, ನಿಸರ್ಗ, ಸಮಾಧಾನ, ಹಕ್ಕಿಪಕ್ಷಿ, ಯೌವನ, ಭರವಸೆ, ಸಂಬಂಧ ಎಂಬ ಕಿರು ಕವಿತೆಗಳು ಕೃತಿಯಲ್ಲಿ ಇವೆ. ದೇವರು ಎಂದರೆ ಯಾರು, ಎಲ್ಲಿರುವನು ಎಂಬುದನ್ನು ಲೇಖಕರು ಹೀಗೆ ಹೇಳಿದ್ದಾರೆ. ನಿನಗೆ ನೀನೇ ದೇವರು, ದೇವರು ಅಲ್ಲಿರುವ ಇಲ್ಲಿರುವ ಎಂದು ಹುಡುಕುವ ತವಕ ಬೇಡ. ಕಾಯಕ, ಕರ್ತವ್ಯ, ನಿಷ್ಠೆ ಇದೇ ದೇವರು. ದುಡಿದು ಬೇಡು ದೇವರನ್ನು. ಹಂಗಿನ ಹಣ, ಅಳುಕಿನ ಜೀವನ ಯಾವತ್ತೂ ಬೇಡ ಅಲ್ಲವೇ ಎಂದು ಹೇಳಿದ್ದಾರೆ. ಸಾಧಿಸಿ ಉನ್ನತ ಮೆಟ್ಟಿಲೇರಿದ ಮೇಲೆ ಕೈಕುಲುಕುವ ಕೈಗಳು ಬಹಳ.
ಆದರೆ ಕೆಳ ಹಂತದಲ್ಲಿ ಸಾಧಿಸುವಾಗ ಅಂತಸ್ತು ದೊಡ್ಡಸ್ತಿಕೆ ನೋಡದೆ ಕೈಕುಲುಕಿ ಮೇಲೆ ಬರುವುದಕ್ಕೆ ಹಾರೈಸುವ ಹಸ್ತಗಳೇ ಅಭಯದ ಪ್ರಾಮಾಣಿಕ ಹಸ್ತಗಳು ಅಲ್ಲವೇ ಎಂಬುದು ಪ್ರಾಮಾಣಿಕ ಹಸ್ತ ಕವಿತೆಯಲ್ಲಿನ ಸಾಲುಗಳು. ನಿಸರ್ಗವನ್ನು ಹೆತ್ತ ತಾಯಿಗಿಂತಲೂ ಮಿಗಿಲು ಎಂಬುದನ್ನು ನಿಸರ್ಗ ಕವಿತೆಯ ಮೂಲಕ ಲೇಖಕರು ಸಾರಿ ನಿಸರ್ಗವನ್ನು ಜೋಪಾನವಾಗಿಡುವುದು ನಮ್ಮೆಲ್ಲರ ಕರ್ತವ್ಯವೆಂದಿದ್ದಾರೆ. ಹೆತ್ತ ತಾಯಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಲಹಿದರೆ ಭೂಮಿತಾಯಿ ನೂರಾರು ವರುಷ ಜೀವವಿರುವವರೆಗೆ ಸಲಹುವ ತಾಯಿ. ಭೂಮಿತಾಯಿಗೂ ಮನ ನೋಯಿಸದೆ ನಿಸರ್ಗ ಸ್ಮರಿಸುತ್ತಾ ಬದುಕಬೇಕು ಅಲ್ಲವೇ ಎಂದು ಭೂಮಿತಾಯಿ ಕವಿತೆಯಲ್ಲಿ ತಿಳಿಸಿದ್ದಾರೆ. ಹೀಗೆ ಚಿಕ್ಕ ಚಿಕ್ಕ ಸಾಲುಗಳಲ್ಲಿ ಸರಳವಾದ ಕವಿತೆಗಳನ್ನು ಲೇಖಕರು ಬರೆದಿದ್ದು ಒಂದರ ನಂತರ ಮತ್ತೊಂದು ಓದಲು ಪ್ರೇರೇಪಿಸುತ್ತವೆ. ಕೃತಿಯಲ್ಲಿನ ಕವಿತೆಗಳು ಚಿಕ್ಕದಾಗಿದ್ದರೂ ಅವುಗಳಲ್ಲಿನ ಅರ್ಥ ವಿಶಾಲವಾಗಿದೆ. ಯಾವುದು ಸರಿ, ಯಾವುದು ತಪ್ಪು ಎಂಬುದನ್ನು ತಿಳಿಸುತ್ತಲೇ ಹೌದು ಎನ್ನುವ ಅರ್ಥದಲ್ಲಿಯೇ ಪ್ರಶ್ನಿಸುತ್ತಾರೆ ಲೇಖಕರು. ಕೃತಿಯಲ್ಲಿನ ಮತ್ತಷ್ಟು ಕವನಗಳು ಎಂದರೆ ದಿನಗಳು, ವಾಸನೆ, ಚಾಡಿಮಾತು, ಕೊಡುಗೆ, ಕನ್ನಡಿ, ಸಹಾಯ, ಆತ್ಮವಿಶ್ವಾಸ, ಗೆಲುವು, ಒಡನಾಟ, ಹೊರಗೆ, ಕೃತಜ್ಞತೆ, ನಾನೇ ನೀನೇ, ಅಭಿನಂದನೆ, ಪರಿಶುದ್ಧತೆ, ವಿಪರ್ಯಾಸ, ಅರಿವೇ ಗುರು, ಆಣಿಕಲ್ಲು, ಕೃತಜ್ಞತೆ, ಮನಸ್ಸು, ಸ್ಥಿತಿಗತಿ, ಸ್ಪಂದನೆ, ಏಕಾಗ್ರತೆ, ಮನುಷ್ಯತ್ವ, ಮುಕ್ತತೆ, ಮಕ್ಕಳು, ಮೂಲಾಧಾರ, ಪ್ರಾಮಾಣಿಸಿ ನೋಡು, ಸಾರ್ಥಕತೆ, ಲೇಖನಿ ಚಾಕು, ಗಡಿಯಾರ, ಯಶಸ್ಸು, ಪ್ರಾಮಾಣಿಕತೆ, ಸ್ವಂತಿಕೆ, ಸುಳ್ಳು ಸತ್ಯ, ಸ್ಪಂದನೆ, ಬೂಟಾಟಿಕೆ, ಬ್ರ್ಯಾಂಡೆಡ್, ಉಪಕಾರ, ನಡೆ ನುಡಿ, ವಿಶ್ವಾಸ, ಪ್ರಯತ್ನ, ಪರಿಕಲ್ಪನೆ, ಪಯಣ, ಅಹಂಭಾವ, ಪುಣ್ಯವಂತ, ಒಲವು ಸೇರಿದಂತೆ ಹಲವಾರು ಕವಿತೆಗಳು ಇವೆ. ಅಸತ್ಯ, ಮೋಸ, ವಂಚನೆ, ದರೋಡೆ, ಹೇಸಿ ಕೃತ್ಯದ ಕರಾಳ ಘಟನೆಗಳನ್ನೆಲ್ಲ ನೋಡಿಯೂ ಇಂದು ಮೂಕ ವಿಸ್ಮಯರಾಗಿ ಬದುಕುವಂತಹ ಬವಣೆ ನಮಗೆ ಬೇಕೇ? ಈ ನಡೆಯ ಕಡೆಗಣಿಸಿ ಪರಿಶುದ್ಧ ಹೊಸ ದಿಗಂತದತ್ತ ಸಾಗಬೇಕಲ್ಲವೇ ಎಂಬುದು ಬವಣೆ ಕವಿತೆಯ ಸಾಲುಗಳು. ಇಂದು ನಡೆಯುತ್ತಿರುವ ಮೋಸ, ವಂಚನೆ, ದರೋಡೆ, ಭ್ರಷ್ಟಾಚಾರ, ಅಸತ್ಯದ ಕುರಿತು ಲೇಖಕರು ತಮ್ಮ ನೋವನ್ನು ಹೊರಹಾಕಿ ಅಸತ್ಯದಿಂದ ಹೊರಬಂದು ಪರಿಶುದ್ಧ ಹೊಸ ದಿಗಂತದತ್ತ ಹೆಜ್ಜೆ ಹಾಕಬೇಕು ಎಂದು ಕರೆ ಕೊಟ್ಟಿದ್ದಾರೆ. ಅಲ್ಪ ಸ್ವಲ್ಪ ವಿಚಾರ ಮಾಡಿ ಯಾವುದೇ ಗೊತ್ತು ಗುರಿ ಇಲ್ಲದೆ ಯಾರದೋ ಹೇಳಿಕೆ ಮಾತು ಕೇಳಿ ಮಾತನಾಡಬೇಡಿ. ರಾಜನಾಗಲಿ ಮಂತ್ರಿಯಾಗಲಿ, ಆಳ್ವಿಕೆ ಇರಲಿ ಇಲ್ಲದಿರಲಿ, ದಬ್ಬಾಳಿಕೆ ಎಂದೂ ಬೇಡಲ್ಲವೇ ಎಂದು ಚಾಡಿ ಮಾತು ಕೇಳಬಾರದೆಂದು ಹೇಳಿದ್ದಾರೆ. ಮನುಷ್ಯತ್ವವಿಲ್ಲದ ಮನಸ್ಸು ಕೊಳಕು ಕೊಚ್ಚೆಯ ನೀರಂತೆ, ಮನುಷ್ಯತ್ವದಿಂದ ಬಾಳುವ ಮನಸ್ಸು ತಿಳಿನೀರ ಕೊಳದಂತೆ. ನಾವು ಸಮುದಾಯ ಸಮಾಜದಲ್ಲಿ ಬದುಕು ಕಟ್ಟಿಕೊಳ್ಳಲು ಮನುಷ್ಯತ್ವ ಅರಿತು ಬಾಳಬೇಕು ಅಲ್ಲವೇ ಎಂದು ನಾವು ಹೇಗೆ ಬದುಕಬೇಕು ಎಂಬುದನ್ನು ಮನುಷ್ಯತ್ವ ಕವನದಲ್ಲಿ ತಿಳಿಸಿದ್ದಾರೆ. ದೇಶ, ನಾಡು, ನುಡಿಗೆ, ಜಲಕ್ಕೆ ಎಲ್ಲರೂ ಯೋಧರಂತೆ ಖಡ್ಗ ಗುರಾಣಿ ಬಂದೂಕು ಹಿಡಿದು ಪ್ರತಿಭಟಿಸಿ ಹೋರಾಡಬಹುದು, ಹಾಗೆ ಹರಿತವಾದ ಸಾಹಿತ್ಯ ಬರವಣಿಗೆ ಮೂಲಕವೂ ಧೈರ್ಯದಿಂದ ಸ್ಪಂದಿಸಬಹುದಲ್ಲವೇ? ಈ ಸಂದರ್ಭಕ್ಕೆ ಒಂದಾಗಿ ಮುಂದಾಗಿ ಸ್ಪಂದಿಸಿ ಎಂದು ಯುವ ಸಾಹಿತಿಗಳಿಗೆ ಕರೆ ನೀಡಿದ್ದಾರೆ ಲೇಖಕರು. ಇಂದಿನ ಒತ್ತಡದ ಮೊಬೈಲ್ ಯುಗದಲ್ಲಿ ಓದುವ ಹವ್ಯಾಸ ಕಡಿಮೆಯಾಗುತ್ತಿರುವ ಸಮಯದಲ್ಲಿ ಓದುಗರ ಮನದಾಳವನ್ನು ಅರ್ಥ ಮಾಡಿಕೊಂಡು ಬರೆದಿರುವ ಕವಿತೆಗಳನ್ನು ಒಳಗೊಂಡಿರುವ ಕೃತಿ ಇದಾಗಿದೆ. ಇವು ಚಿಕ್ಕ ನುಡಿಗಳಾಗಿದ್ದು ಓದಲು ತಿಳಿದುಕೊಳ್ಳಲು ಸರಳ ಶೈಲಿಯಲ್ಲಿದ್ದು ಪ್ರತಿಯೊಂದು ನುಡಿಗಳು ಓದಿಸಿಕೊಂಡು ಹೋಗುತ್ತದೆ. ಜೀವನದಲ್ಲಿ ನಾವು ಹೇಗೆ ಇರಬೇಕು, ಹೇಗೆ ಇರಬಾರದು ಎಂದು ಬುದ್ಧಿ ಮಾತುಗಳನ್ನು ಹೇಳುತ್ತದೆ. ಪ್ರಕೃತಿಯಲ್ಲಿ ಹೇಗೆ ಪ್ರೀತಿಸಬೇಕು ಎಂಬ ನುಡಿ ಸಂದೇಶಗಳು ಮತ್ತೆ ಮತ್ತೆ ಓದಬೇಕು ಎಂಬ ಸ್ಫೂರ್ತಿ ತರುತ್ತವೆ. ಕವಿತೆಯ ಕೊನೆಯದಾಗಿ ಬರೆದ ಲೇಖಕರ ಪ್ರಶ್ನೆಗಳಿಗೆ ಹೌದು, ಸರಿಯಾಗಿದೆ, ಹೀಗೆ ಇರಬೇಕು, ಒಪ್ಪುವಂತಿದೆ. ನುಡಿ ಬೆಳಗು ಉತ್ತಮವಾದ ಕವಿತೆಗಳ ಕೃತಿಯಾಗಿದೆ. ಯುವ ಲೇಖಕರಿಗೆ ಹೇಗೆ ಬದುಕಬೇಕು ಎಂಬುದನ್ನು ಯುವ ಸಾಹಿತಿಗಳಿಗೆ ಯುವಕರಿಗೆ ಕಿವಿಮಾತು ಹೇಳಿದ್ದಾರೆ ಲೇಖಕಿ ಕಸ್ತೂರಿ ಡಿ ಪತ್ತಾರ್ ಅವರಿಂದ ಇಂತಹ ಸ್ಫೂರ್ತಿದಾಯಕ ಕೃತಿಗಳು ಹೆಚ್ಚಾಗಿ ಹೊರಬರಲೆಂದು ಹಾರೈಸೋಣ. ಶರಣ ಸಂಗಮೇಶ. ಕಾಯಕಯೋಗಿ ಸಂಗಪ್ಪ ಹತ್ತಿ ಅವರ ಕುರಿತಾದ ಕೃತಿ ಶರಣ ಸಂಗಮೇಶ. ಹಿರಿಯ ಪತ್ರಕರ್ತರಾದ ಗುಂಡೂರಾವ್ ಕಡಣಿ ಅವರು ಈ ಕೃತಿಯ ಸಂಪಾದಕರು. ಸಿದ್ದಣಗೌಡ ಮಾಲಿಪಾಟೀಲ್ ಸಹ ಸಂಪಾದಕರು. ಐವತ್ತೈದು ವರ್ಷಗಳ ಹಿಂದೆ ಲಿಂಗೈಕ್ಯರಾದ ಮಹಗಾಂವ್ ಗ್ರಾಮದ ಸಂಗಪ್ಪ ಹತ್ತಿ ಅವರ ಆದರ್ಶಮಯ ಬದುಕಿನ ನೋಟ ಕೃತಿಯಲ್ಲಿ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೃತಿಯ ಮೊದಲ ಆವೃತ್ತಿ ಹೊರಬಂದಿದೆ. ನೂರ ಇಪ್ಪತ್ತು ಪುಟಗಳಿವೆ. ಎರಡುನೂರು ರೂಪಾಯಿ ಇದರ ಬೆಲೆ. ಮಹಾಗಾಂವದ ಶ್ರೀ ಕೇತಕಿ ಸಂಗಮೇಶ್ವರ ಪ್ರಕಾಶನ ಇದರ ಪ್ರಕಾಶಕರು. ಬೆಂಗಳೂರಿನ ವಿಶ್ವಾಸ್ ಪ್ರಿಂಟರ್ಸ್ ಇದರ ಮುದ್ರಕರು. ಮಹಾಂತೇಶ್ ಎಸ್ ಗರೂರ್ ಕೃತಿಯ ಮುಖಪುಟ ವಿನ್ಯಾಸ ರಚಿಸಿದ್ದಾರೆ. ಗುರು ಉಪದೇಶ ಮಾಸಿಕ ಪತ್ರಿಕೆಯ ಸಹ ಸಂಪಾದಕರಾದ ಕಿರಣ್ ಪಾಟೀಲ್ ಅವರು ಕೃತಿಗೆ ಬೆನ್ನುಡಿ ಬರೆದಿದ್ದಾರೆ. ಲೇಖಕರು ಕೃತಿಯಲ್ಲಿ ಕೇತಕಿ ಸಂಗಮೇಶ್ವರರಿಗೆ ಅರ್ಪಿಸಿದ್ದಾರೆ. Kalaburagi ಯ ಡಾಕ್ಟರ್ ರೇಣುಕಾದೇವಿ ಆರ್ ಹತ್ತಿ ಅವರು ಮುನ್ನುಡಿ, ಸಿದ್ದಲಿಂಗಪ್ಪ ಹತ್ತಿ ಚೆನ್ನುಡಿ, ಪ್ರಕಾಶಕಿ ಶ್ರೀಮತಿ ಸುಮಂಗಲ ಸಿದ್ದಲಿಂಗಪ್ಪ ಹತ್ತಿ ಪ್ರಕಾಶಕರ ನುಡಿ ಬರೆದಿದ್ದಾರೆ. ಬಾಳೆಹೊನ್ನೂರಿನ ಜಗದ್ಗುರು ರಂಭಾಪುರಿ ಶ್ರೀ ವೀರನುಡಿ, ವಾರಣಾಸಿ ಜಂಗಮವಾಡಿ ಮಠದ ಕಾಶಿ ಜಗದ್ಗುರು ಜ್ಞಾನ ಶ್ರೀ ನುಡಿ ಬರೆದು ಆಶೀರ್ವದಿಸಿದ್ದಾರೆ. Kalaburagi ಶರಣಬಸವೇಶ್ವರ ಸಂಸ್ಥಾನದ ಎಂಟನೇ ಪೀಠಾಧಿಪತಿ ಪರಮಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ, ಮಹಾಗಾಂವ್ ಕಳ್ಳಿಮಠದ ಪೂಜ್ಯ ಶ್ರೀ ವಿರೂಪಾಕ್ಷ ದೇವರು ಶುಭಾಶೀರ್ವಾದ ನುಡಿ ಬರೆದಿದ್ದಾರೆ. ಸಂಗಪ್ಪ ಅವರ ಸಮಗ್ರ ವ್ಯಕ್ತಿ ಪರಿಚಯದ ಜೊತೆಗೆ ಆತನ ಮನೆತನ, ವಂಶದ ಕುರಿತು ಕೃತಿಯಲ್ಲಿ ತಿಳಿಸಲಾಗಿದೆ. ಪರಿವಿಡಿ ಹಾಗೂ ನನ್ನ ಹೃದಯದ ಮಾತು ಎಂದು ಎರಡು ಭಾಗ ಮಾಡಲಾಗಿದ್ದು, ಪರಿವಿಡಿಯಲ್ಲಿ ಸಂಗಪ್ಪ ಅವರ ಜೀವನದ ಸಮಗ್ರ ಪರಿಚಯವನ್ನು ಲೇಖಕರು ಮಾಡಿದರೆ, ನನ್ನ ಹೃದಯದ ಮಾತು ಭಾಗದಲ್ಲಿ ಸಂಗಪ್ಪ ಅವರ ಸಂಬಂಧಿಕರು, ಆತ್ಮೀಯರು ಸಂಗಪ್ಪ ಅವರ ನಡೆ ನುಡಿ, ಅವರೊಂದಿಗಿನ ತಮ್ಮ ಒಡನಾಟದ ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಪರಿವಿಡಿಯಲ್ಲಿ ಹದಿಮೂರು ಲೇಖನಗಳು ಇವೆ. ಸತ್ಸಂಗ ಜೀವಿಯ ಬೆನ್ನು ಹತ್ತಿ ಭಕ್ತಿ ಬೆಳಕಾಯಿತು, ಹತ್ತಿ ಹೊಸೆದ ಬತ್ತಿ, ಬೆಳೆಯುವ ಪೈರು ಮೊಳಕೆಯಲಿ ನೋಡು, ಶಾಲಾ ದೇಗುಲ ಪ್ರವೇಶಿಸಿದ ಬಾಲಕ ಸಂಗಪ್ಪ ಹೀಗೆ ಬಂದು, ಕಣ್ಣಲ್ಲೇ ಕರಗಿ ಹೋದ ಬಾಲಮುತ್ತೈದೆ ಮಡದಿಯಾದರೂ ಮಕ್ಕಳಿಗೆ ತಾಯಿಯಾಗಲಿಲ್ಲ, ಪತಿಭಕ್ತಿ ಸೇವೆಗೆ ಸತಿ ಶಕ್ತಿ ಸಮ್ಮಿಲನ, ಅರಿವಿನಲ್ಲಿ ಅಧ್ಯಾತ್ಮ, ಮರೆವಿನಲ್ಲಿ ಸಂಸಾರ, ಭಕ್ತಿ ಬೆಳಕಲ್ಲಿ ಬೆಳೆದ ಮಕ್ಕಳು, ಧರ್ಮಕ್ಕೆ ಅಡ್ಡಿಪಡಿಸಿದ ರಜಾಕಾರರ ವಿರುದ್ಧ ದಂಗೆ, ಯಾವಾಗ ನೋಡಿದರೂ ಲಿಂಗಪೂಜೆ ಆಗುತ್ತಾದಣ್ಣ, ಮೃತ್ಯು ಮುದ್ದಾಡುವ ಸಮಯ, ಮಹಾಗಾಂವ್ ಹತ್ತಿ ಮನೆತನದ ವಂಶವೃಕ್ಷ ಕೃತಿಯಲ್ಲಿನ ಮುಖ್ಯ ಲೇಖನಗಳಾಗಿವೆ. ಧರ್ಮಕ್ಕೆ ಅಡ್ಡಿಪಡಿಸಿದ ರಜಾಕಾರರ ವಿರುದ್ಧ ದಂಗೆ ಲೇಖನ ಸಂಗಪ್ಪ ಅವರ ಹೋರಾಟದ ಅದಕ್ಕೆ ಅವರ ಕುಟುಂಬದವರು ನೀಡಿದ ಬೆಂಬಲ ರೋಮಾಂಚನಗೊಳಿಸುತ್ತದೆ. ರಜಾಕಾರರು ಮನೆಗೆ ಬಂದಾಗ ಅವರಿಗೆ ಕಾಣದಂತೆ ಸಂಗಪ್ಪನನ್ನು ಗಾದಿಯಲ್ಲಿ ಸುತ್ತಿ ಗೋಡೆಗೆ ನಿಲ್ಲಿಸಿದ್ದು, ಗ್ರಾಮದ ಬಸವಣ್ಣ ದೇವಸ್ಥಾನದ ಮೇಲೆ ಶಟಸ್ಥಳ ಧ್ವಜಾರೋಹಣ ಮಾಡಿದ್ದು ಹೋರಾಟದ ಕಿಚ್ಚು ಹೆಚ್ಚುತ್ತದೆ. ಭಾಗ ಎರಡರಲ್ಲಿ ಹತ್ತಿಯವರ ಕುರಿತು ಅವರ ಬಂಧುಗಳು, ಒಡನಾಡಿಗಳು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಮಹಾಗಾಂವದ ಮುತ್ತುಗಳಲ್ಲೊಂದು ಮುತ್ತು ಲೇಖನವನ್ನು ಇಂಗಳೇಶ್ವರ ವಿರಕ್ತ ಮಠದ ಶ್ರೀ ಚನ್ನಬಸವ ಶಿವಯೋಗಿಗಳು, ಕೃಷಿ ಕಾಯಕ ಲಿಂಗಜಂಗಮ ಪ್ರಿಯ ವ್ಯಕ್ತಿ ಲೇಖನವನ್ನು ಮಹಾಗಾಂವದ ಡಾಕ್ಟರ್ ಶಿವಲಿಂಗಯ್ಯ ಚೆನ್ನಮ್ಮ ಕಳ್ಳಿಮಠ ಬಡವರ ಪಾಲಿನ ತಂದೆ ಲೇಖನವನ್ನು ಕಣದಾಳದ ಪ್ರಭಾವತಿ ಹಿರೇಮಠ ಅಪ್ಪನ ಬದುಕೇ ನಮಗೆ ಪಾಠ ಲೇಖನವನ್ನು ಪುತ್ರ ಶಿವರುದ್ರಪ್ಪ ಎಸ್ ಹತ್ತಿ ಸರ್ವರನ್ನು ಸಂತೈಸುವ ಗುಣವುಳ್ಳವರು ಕಾಕಾ ಲೇಖನವನ್ನು ಡಾಕ್ಟರ್ ಗುರುಸಿದ್ದಪ್ಪ ಎಸ್ ಹತ್ತಿ ಸಂಗಪ್ಪ ನನ್ನ ಭಾವ ಅಲ್ಲ ನನ್ನಪ್ಪ ಲೇಖನವನ್ನು ವೀರಮ್ಮ ಕಲ್ಯಾಣಪ್ಪ ಹತ್ತಿ ಅಧ್ಯಾತ್ಮ ಸೆಳೆತ ದೊಡ್ಡಪ್ಪನವರ ಬಳುವಳಿ ಲೇಖನವನ್ನು ನಾಗಭೂಷಣ ಹತ್ತಿ ಬಹಳಷ್ಟು ಪ್ರೀತಿಯುಣುವ ಭಾಗ್ಯ ನನಗಿಲ್ಲ ಲೇಖನವನ್ನು ಪುತ್ರಿ ಲಕ್ಷ್ಮೀಬಾಯಿ ಹಳ್ಳಿ ಮಾತೃ ಹೃದಯದ ಕಾಕ ಲೇಖನವನ್ನು ನಾಗಮ್ಮ ಬಿರಾದರ್ ಮಾತೃ ಹೃದಯದ ಸೋದರ ಮಾವ ಲೇಖನವನ್ನು ಶಿವಲಿಂಗಪ್ಪ ದೋಶೆಟ್ಟಿ ಸಾತ್ವಿಕ ವ್ಯಕ್ತಿ ಸಂಗಪ್ಪ ಹತ್ತಿ ಲೇಖನವನ್ನು ನಿವೃತ್ತ ಶಿಕ್ಷಕ ಗುರುಲಿಂಗಪ್ಪ ತಡ್ಕಲ್ ನಮ್ಮವರು ಎಂಬ ಭಾವದ ಜೀವಿ ಸಂಗಪ್ಪ ಮಾಮ ಲೇಖನವನ್ನು ಶಿವರುದ್ರಪ್ಪ ಚೇಂಗಟಿ ಬರೆದಿದ್ದಾರೆ. ಇವುಗಳು ಅಲ್ಲದೆ ಆ ದಿನಗಳು ಈಗ ಬರೀ ನೆನಪುಗಳು ಲೇಖನವನ್ನು ಶಿವಕುಮಾರ್ ತಡ್ಕಲ್, ನಮ್ಮವರು ಎಂಬ ಭಾವದ ಭಾವ ಲೇಖನವನ್ನು ರಾಚಮ್ಮ ಶಾಂತವೀರಪ್ಪ ಹತ್ತಿ, ಸಂಗಪ್ಪ ಮಾಮ ಅವರ ಸಾವಿರ ಸಂಗತಿಗಳ ನೆನಪುಗಳು ಲೇಖನವನ್ನು ವೀರಣ್ಣ ರಟ್ಕಲ್, ಧರ್ಮಾತ್ಮ ಸಂಗಪ್ಪ ದೊಡ್ಡಪ್ಪ ಲೇಖನವನ್ನು ಜಗದೇವಿ ಅನನ್ಯ ಪ್ರೇಮದ ಪ್ರತಿರೂಪ ಸಂಗಪ್ಪ ಮಾಮ ಲೇಖನವನ್ನು ಬಸಮ್ಮ ಚಿನ್ನಳ್ಳಿ ನೆತ್ತರದಲ್ಲಿ ಬರೆದ ಪತ್ರಕ್ಕೆ ಸಂಗಪ್ಪ ರುಜು ಲೇಖನವನ್ನು ಗುರುಬಸಪ್ಪ ಪಾರ ಸಹನೆಗೆ ಇನ್ನೊಂದು ಹೆಸರು ಸಂಗಪ್ಪ ಲೇಖನವನ್ನು ಮಲ್ಲಿಕಾರ್ಜುನ್ ರಟ್ಕಲ್, ಹಿರಿಯಪ್ಪನ ವ್ಯಕ್ತಿತ್ವ ನನ್ನಡತೆಗೆ ನಿಲುಕದು ಲೇಖನವನ್ನು ಡಾಕ್ಟರ್ ಪ್ರೊಫೆಸರ್ ಶಂಕರಪ್ಪ ಎಸ್ ಹತ್ತಿ, ಬಸವ ಬೆಳಗಲಿ ಬದುಕು ಪಾಠ ಮಾಡಿದ ಗುರು ಲೇಖನವನ್ನು ತಮ್ಮಣ್ಣ ಪಲ್ಲ ಹಾಲಿನಷ್ಟೇ ಶುಭ್ರ ಸಂಗಪ್ಪ ಮಾಮು ಲೇಖನವನ್ನು ಶೇಖ್ ಇಕ್ಬಾಲುದ್ದೀನ್, ಸರ್ವರಿಗೂ ಲೇಸನ್ನೇ ಬಯಸಿದ ಜೀವಿ ಲೇಖನವನ್ನು ಸುಭಾಷ್ ಮುಡುಬಿ, ಸರ್ವರಿಗೂ ಬೇಕಾಗಿದ್ದ ಸಂತನಂತಿರುವ ಸಂಗಪ್ಪ ಮಾಮ ಲೇಖನವನ್ನು ಮುರುಗೇಂದ್ರ ವೀರಶೆಟ್ಟಿ ಬೆಣ್ಣೆ ಬಿಸ್ಕಿಟ್ ಕರಗಿದರೂ ಭಾವನೆಗಳು ಬತ್ತಿಲ್ಲ ಲೇಖನವನ್ನು ಗುರುಲಿಂಗಪ್ಪ ಬೆಳಮಗಿ, ಜಾತಿಯ ಸಂಕೋಲೆ ಇಲ್ಲದ ಸಂಗಪ್ಪ ಮಾಮು ಲೇಖನವನ್ನು ಆಶಂ ಅಲ್ಲಿ ಹತ್ತಿ, ಮನೆತನಕ್ಕೆ ಮಾವ ಮುಕುಟ ಲೇಖನವನ್ನು ಮಹಾದೇವಿ ಹತ್ತಿ, ಹಿರಿಯರ ಪುಣ್ಯದ ಫಲ ಮಕ್ಕಳಿಗಂತೆ ಲೇಖನವನ್ನು ಸಿದ್ದೇಶ್ವರ ಶಾಸ್ತ್ರಿಗಳು ಬರೆದಿದ್ದಾರೆ. ಸಂಗಪ್ಪ ಹತ್ತಿ ಅವರ ಸರಳತೆ, ಸಾತ್ವಿಕ ಜೀವನ, ಲಿಂಗಪೂಜೆ, ಗುರುಭಕ್ತಿ, ಜಂಗಮ ಪ್ರಸಾದ, ಜಾತ್ಯತೀತ ಸಾಮರಸ್ಯ ಜೀವನದ ವಿವಿಧ ಮಜಲುಗಳನ್ನು ಅವರ ಒಡನಾಟವನ್ನು ಅವರು ಕುಟುಂಬದವರು ನೆನಪಿಸಿಕೊಂಡಿದ್ದಾರೆ. ಶರಣ ಸಂಗಮೇಶ ಕೃತಿಯು ಸಾಮಾಜಿಕ ಕಳಕಳಿಯ ಹೋರಾಟದ ಜೀವನವನ್ನು ತಿಳಿಸಿ ಮಾದರಿ ವ್ಯಕ್ತಿಯಾಗಿ ಕಂಡು ಬರುತ್ತಾರೆ. ಕೃತಿಯ ಸಂಪಾದಕರಾದ ಗುಂಡೂರಾವ್ ಕಡಣಿ ಹಾಗೂ ಸಹ ಸಂಪಾದಕ ಸಿದ್ದಣಗೌಡ ಮಾಲಿಪಾಟೀಲ್ ಅವರಿಂದ ಇಂತಹ ಆದರ್ಶ ವ್ಯಕ್ತಿಗಳ ಪರಿಚಯ ಕೃತಿಗಳು ಹೊರಬರಲಿ, ಯುವಕರಿಗೆ ಮಾದರಿಯಾಗಲಿ ಎಂದು ಹಾರೈಸೋಣ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಕೇಳಿದಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಶಾರದಾ ಬಣಗಾರ್. ಪರಿಚಯಿಸಲ್ಪಟ್ಟ ಪುಸ್ತಕಗಳು ಕಸ್ತೂರಿ ಡಿ ಪತ್ತಾರ್ ಅವರ ನುಡಿಬೆಳಗು, ಗುಂಡೂರಾವ್ ಕಡಣಿ ಹಾಗೂ ಸಿದ್ದಣಗೌಡ ಮಾಲಿಪಾಟೀಲ್ ಅವರು ಸಂಪಾದಿಸಿರುವ ಶರಣ ಸಂಗಮೇಶ. ನಿರ್ಮಾಣ ನೆರವು ನೀರಜಾ ಕಾರಟಗಿ, ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.
ಇದು Akashvani Kalaburagi ಕೇಂದ್ರದ ಕೊಡುಗೆ.